ಚಿನ್ನ ಚಿನ್ನ. ಛೇ, ಯಾವನೇ ಇವನು? ಮೊಸರಂದ್ರಲ್ಲಿ ದ್ರಾಕ್ಷಿ ಬಿದ್ದಿದ್ಯಾ ಅಂತ ನೋಡಕ್ ಬಂದ್ರೆ ನೊಣ ಬಿದ್ದಿದೆ ಅಂತ ಹೇಳಕ್ ಬಂದಿರೋನು.
ಇಟ್ಕೊಂಡಿದ್ ಸಾಕು, ಮೊದ್ಲು ಆ ನೊಣ ಯಾವ್ದು ಅಂತ ನೋಡ್ ಹೋಗಿ.
ಹಾ, ನೋಡೋದೇನೋ, ಸಿಕ್ಕಿದ್ರೆ ಅಲ್ಲೇ ಚಚ್ಚಿ ಬಿಸಾಕಿ ಆಮೇಲೆ ನಿನ್ನ ಹತ್ರ ಬರ್ತೀನಿ ಚಿನ್ನ. ಯಾವನವನು ಲೇ, ಬಂದೇ ಇರೋ ಶಾವ್ಗೆ. ಹಾ
ಬಾವಾ ಬಾವಾ
ಹಾ ಲೇ,
ಅಕ್ಕ
ಸುಂದ್ರ!
ಹೇ, ಯಾರ ಇವನು?
ಇವ್ನು ನನ್ ದೊಡ್ಡಮ್ಮನ್ ಮಗ ರೀ.
ಮದ್ವೆಯಲ್ಲಿ ನೋಡೇ ಇಲ್ಲ ಇವನ್ನ.
ಅವ್ನ್ ಹಾಸ್ಟ್ಲಲ್ಲಿ ಓದಕ್ ಹೋಗಿದ್ದ.
ಹಾ, ಅಲ್ಲಪ್ಪ, ಯಾಕಪ್ಪ ಬಂದೆ?
ಬಾವಾ, ನಾನು ರೀಲ್ಸ್ ಮಾಡ್ತೀರಲ್ಲ, ಅದಕ್ಕೆ ಮೀಡಿಯಾದವರು ಸನ್ಮಾನ ಮಾಡ್ತಾರಂತೆ, ಅದಕ್ಕೆ ಬಂದಿದ್ದೀನಿ.
ಹಾ,
ರೀ, ನೋಡುದ್ರೆ ಇವ್ನ ರೀಲ್ಸ್ ಮಾಡಿದ್ರೆ ಸನ್ಮಾನ ಮಾಡ್ತಾರಂತೆ.
ಹ್ಞೂ ಕಣೆ, ಮಾಡ್ತಾರೆ ಕಣೆ, ಮಾಡ್ತಾರೆ. ಕೆಲವು ಹುಚ್ಚು ನನ್ನ ಮಕ್ಕಳು ರೀಲ್ಸ್ ಮಾಡೋರ್ನೇ ಸ್ಟಾರ್ಸು ಅಂತ ತಿಳ್ಕೊಂಡಿದ್ದಾರೆ. ಅದೇ ರೈತರನ್ನ, ಯೋಧರ್ನ, ಡ್ರೈವರ್ನ, BBMP ಅವ್ರನ್ನ, ಪೊಲೀಸವ್ರನ್ನ ಯಾರು ಸ್ಟಾರ್ಸು ಅಂತ ಕರೆಯಲ್ಲ. ಇಂಥವ್ರು ಇರೋದ್ರಿಂದನೇ ನಮ್ಮ ಕರ್ನಾಟಕ ಇನ್ನೂ ಉದ್ಧಾರ ಆಗಿಲ್ಲ. ಆಮೇಲೆ ಇನ್ನೂ ಒಂದು ಹೇಳೋದು ಮರ್ತೋದೆ, ಇಂಥವ್ರು ಬರೀ ಹತ್ತೆ ಹತ್ತು ರೀಲ್ಸ್ ಮಾಡಿದ್ರೆ ಸಾಕು, ಇಡೀ ಕರ್ನಾಟಕನೇ ಕೊಂಡ್ಕೊಂಡ್ಬಿಡ್ತೀವಿ ಅನ್ನೋ ಭ್ರಮೆಲಿರ್ತಾರೆ.
ನೋಡಿ ಫ್ರೆಂಡ್ಸ್, ಮನೆ ಎಷ್ಟು ಎಮ್ಮಿ ಎಮ್ಮಿ ಆಗಿದೆ.
ಓಯ್, ಏನು ಇಲ್ವಾ?
ರೀ, ದೋಸೆ ತಿನ್ಕೊಂಡೋಗ್ರಿ.
ಹಾ, ಬಂದಿದ್ದಾನಲ್ಲ ನಿನ್ ತಮ್ಮ, ಅವನ ಬಾಯಿಗೆ ತುರ್ಕೋ, ನಾನು ಬರ್ತೀನಿ.
ಬಾವಾ ಕೊಟ್ಟು ತಿಂತೀರಾ?
ಲೇ, ಅದು ಗೋಟಿ ಅಲ್ಲ ಕಣೋ, ಬೋಟಿ.
ಅದೇ ಅದೇ ತಿಂತೀರಾ?
ನನಗೆ ಬೇಡಪ್ಪ, ನಿನ್ ಕೂಷ್ಮಾಂಡದ ಭಾಗಕ್ಕೆ ಇಟ್ಕೊಂಡು ಒಳಗಡೆ ಹೋಗು. ಲೇ, ಮನೆ ಎಮ್ಮಿ ಎಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಆಮೇಲೆ ಮನೆಗೇ ತಿನ್ಕೊಂಡ್ಬಿಟ್ಟನೆಲ್ಲಾರ. ನಾನು ಬರ್ತೀನಿ. ಛೇ, ರೀಲ್ಸ್ ಮಾಡೋರ್ನೆಲ್ಲ ಸೀರಿಯಲಲ್ಲಿ ಹೀರೋ ಮಾಡ್ತಾ ಇದ್ದಾರೆ, ಕಾಲ ಕೆಟ್ಟೋಯ್ತು.
ಅಕ್ಕ
ಬಾರ ಸುಂದ್ರ.
Bye friends.
Hello Chinnu baby, ಏನ್ ಮಾಡ್ತಿದೀಯಮ್ಮ?
ರೀ, ನಾನ್ ಪಾರ್ಲರ್ಗ್ ಹೋಗ್ತಿದ್ದೀನಿ.
ಹಾ ಲೇ, ಮನೇಲಿರೋ ಮೇಕಪ್ನೇ ಮಾಡ್ಕೊಂಡು ಸುಣ್ಣ ಹೊಡೆದಿರೋ ಗೊಂಬೆ ಥರ ಓಡಾಡ್ಕೊಂಡಿರ್ತೀಯ, ನಿನಗೇನಕ್ಕೆ ಬ್ಯೂಟಿ ಪಾರ್ಲರು? ಅದ್ ಸರಿ, ನಿನ್ ತಮ್ಮ ರೀಲ್ಸ್ ರಾಜ ಏನ್ ಮಾಡ್ತಾ ಇದ್ದಾನೆ?
ಅವನಾ ನಮ್ಮನೆ ಕಿಟ್ಕಿ ನೋಡಿ ಫ್ರೆಂಡ್ಸ್ ನೋಡಿ ಕಣ್ಕಣ್ ಕಿಂಡಿ ಅಂತ ರೀಲ್ಸ್ ಮಾಡ್ತಿದ್ದಾನೆ.
ಹಾ, ನಮ್ಮನೆ ಕಿಟ್ಕಿನ ಕನ್ಕನ್ ಕಿಂಡಿ ಅಂತಿದ್ದಾನ? ಸರಿ ಹೋಗ್ಲಿ ಬಿಡು. ಚಿನ್ನ, ಇವತ್ತು ರಾತ್ರಿ ಉಪವಾಸನಾ?
ಇಲ್ಲ ರೀ, ಅಡ್ಗೆ ಮಾಡ್ತೀನಿ.
ಲೇ, ಅದಲ್ಲ ಕಣೆ, ಅಪ್ಪಣಿ ಇಪ್ಪಣಿ ಇದೆಯೋ ಇಲ್ವೋ?
ಹಾಗಾದ್ರೆ ನೀವು ಉಪವಾಸನೆ.
ಸೋಮು, ಕೊಡೋ ಇಲ್ಲಿ ಗೊಂಬೆನಾ?
ಆಂಟಿ.
ಯಾರ್ಗೋ ತಂದೆ ಗೊಂಬೆನಾ?
ಮಕ್ಕಳಿಗೆ ಆಂಟಿ.
ಸೋಮು, ನಂಗೆ ಮಕ್ಳಂದ್ರೆ ತುಂಬಾ ಇಷ್ಟ. ನಿನ್ಗೆ?
ನನಗೆ ಮಕ್ಕಳು ಮಾಡೋದಂದ್ರೆ ತುಂಬ ಇಷ್ಟ. ಗೊತ್ತಾಗೋಯ್ತು ಆಂಟಿಗೆ.
ನೀನ್ ಸೋಮು ಅಲ್ಲ ಕಣೋ, ಗುಮ್ಮ. ಚಾನ್ಸ್ ಸಿಕ್ಕಿದ್ರೆ ಗುಮ್ಮಕ್ಕೆ ಬರ್ತೀಯ.
ಹೊಂಟೋಗ್ಬಿಟ್ಲಾ? ಬೇರೆ ನೋಡ್ಕೊಳ್ಳೋಣ.
ನಮ್ಮಕ್ಕ ಮಾಡಿರೋ ಚಪಾತಿ ಪರೋಟ ಥರ ಇದೆ.
ತೆಗೆದು ಗುದ್ಬಿಡ್ತೀನಿ ಕೆಪರ್ ನನ್ನ ಮಗ ತಂದು. ಅದು ಪರೋಟ ಅಲ್ಲಲೇ, ಚಪಾತಿ ಮುಚ್ಕೊಂಡ್ ತಿನ್ನ. ಯಾವನೇ ಇವನು?
ಚಪಾತಿ ಎಮ್ಮಿ ಎಮ್ಮಿ ಆಗಿದೆ ಫ್ರೆಂಡ್ಸ್.
ಲ ಕೆಪರ್ ಸುಂದ್ರ, ನೀನ್ ತಿನ್ಬೇಕಾದ್ರೆ ಮಾತ್ರ ರೀಲ್ಸ್ ಮಾಡ್ತೀಯೋ ಅಥವಾ ಎಲ್ಲ ಟೈಮಲ್ಲೂ ರೀಲ್ಸ್ ಮಾಡ್ತೀಯನಪ್ಪ?
ಇಲ್ಲ ಬಾಬಾ, ನಾನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡ್ತೀನಿ ಅದೆಲ್ಲ ರೀಲ್ಸು ಮಾಡಿ ರೀಲ್ಸ್ ಮಾಡಿ ಜನಗಳಿಗೆ ತೋರಿಸ್ತಿರ್ತೀನಿ.
ಬಾ ಸೂಪರ್.
ಎಷ್ಟು ಎಮ್ಮಿ ಎಮ್ಮಿ ಆಗಿದೆ ಅಂತ ಹೇಳ್ತೀನಿ. ಅಕ್ಕ ಚಪಾತಿ.
ಕಚಡ ನನ್ನ ಮಗ, ಲೋಪರ್ ನನ್ನ ಮಗ, ತೊಟ್ಟಿ ನನ್ನ ಮಗ ಹೆಂಗ್ ತಿಂತಾ ಇದ್ದಾನೆ ನೋಡು. ಇದು ಚಪಾತಿ ಊಟ ಇಲ್ಲ, ಆ ಊಟನೂ ಇಲ್ಲ, ಈ ಊಟನೂ ಇಲ್ಲ, ಏನು.
ಅಕ್ಕ ಚಪಾತಿ. ನೋಡಿ ಫ್ರೆಂಡ್ ಚಪಾತಿ.
ಲೇ, ನನ್ಗೊಂದು ಚಪಾತಿ ಕೊಡೆ.
ರೀ, ಚಪಾತಿ ಇಲ್ಲ ರೀ, ಹಿಟ್ ಖಾಲಿ ಆಗಿದೆ, ಹೋಗಿ ತಗೊಂಡ್ ಬನ್ನಿ.
ಲೇ, ನಾನು ಹೋಗೋದು ಯಾವಾಗ, ತಗೊಂಬರೋದು ಯಾವಾಗ, ನೀನ್ ಚಪಾತಿ ಮಾಡಿ ನನ್ಗೆ ತಿನ್ಸೋದು ಯಾವಾಗ? ನಿನ್ ಚಪಾತಿನೂ ಬೇಡ, ನನಗೆ ಅಪ್ಪಣ್ಣಿ ಇಪ್ಪಣ್ಣಿನೂ ಬೇಡ, ನನ್ನ ಕರ್ಮ. ಎಲ್ಲ ಚಪಾತಿ ಈ ಶಾವ್ಗೆ ನನ್ನ ಮಗ ತಿನ್ಕೊಂಬಿಟ್ಟ. ಅಯ್ಯೋ ಅಯ್ಯೋ ಅಯ್ಯಮ್ಮ, ಲೇ ಬೇಗ ಬಾರೋ ಲೇ. ಲೇ ಏನೇ ನಿನ್ ತಮ್ಮ ಒಳ್ಳೆ AK-47 ಗಂತರ ಡಗ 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 ಅಂತ ಸೌಂಡ್ ಮಾಡ್ತಾ ಇದ್ದಾನೆ. ನನಗೆ ಬೇರೆ ಆಫೀಸಿಗೆ ಟೈಮ್ ಆಯ್ತು. ಅಯ್ಯೋ ಲೇ ಬೇಗ ಬಾರೋ.
ರೀ, ಅವ್ನ್ ಯಾವಾಗ್ಲೂ ಹಾಗೇ ರೀ. ಫೋನ್ ತಗೊಂಡ್ ಬಾತ್ರೂಮ್ ಒಳಗ್ ಹೋದ್ನೋ 1 ಅವರ್ ಆದ್ರೂ ಆಚೆ ಬರಲ್ಲ. ಬಾತ್ರೂಮಲ್ಲಿ ಕುತ್ಕೊಂಡು ಯಮಿ ಯಮ್ಮಿ ಅಂತಿರ್ತಾನೆ.
ಎಮ್ಮಿ ಎಮ್ಮಿನ ಲೇ, ಒಳಗಡೆ ಎಮ್ಮಿ ಎಮ್ಮಿ ಅನ್ನಕ್ಕೆ ಏನೇ ಇದೆ, ಅದನ್ನು ತಿನ್ಕೊಂಡ್ಬಿಡ್ತಾನೆ ಹೆಂಗೆ? ಲೇ ಬೇಗ ಬಾರೋ. ಅಯ್ಯೋ ಅಯ್ಯೋ ಅಯ್ಯೋ, ಸಾರಿ ಕಣೆ, ಮಿಸ್ ಆಗಿ ಬಂದ್ಬಿಡ್ತು. ಸಾರಿ ಸಾರಿ. ಲೇ ಅಯ್ಯಪ್ಪ, ಲೇ ಅಯ್ಯೋ ಅಯ್ಯೋ ಲೇ ಬೇಗ ಬಾರೋ ನನ್ನ ಮಗನೇ. ಥೂ.
ಲೇ, ಎಲ್ಲದ್ನೆ ನಿನ್ ತಮ್ಮ? ಏನೇ ಇದು ಎಲ್ಲ ಚಲಪಿಲ್ಲಿ ಮಾಡಿದ್ದಾನೆ?
ಅವ್ನು ದೇವಸ್ಥಾನಕ್ ಹೋಗಿದಾನೆ ರೀ. ಅವ್ನಿಗ್ ಚಿಕ್ ವಯಸ್ಸಿಂದನೂ ಭರತನಾಟ್ಯ ಅಂದ್ರೆ ತುಂಬಾ ಇಷ್ಟ. ದೇವಸ್ಥಾನಕ್ ಹೋಗಿ ಕಲ್ಲಾದರೆ ನಾನು ಮಣ್ಣಾದರೆ ನಾನು ಅಂತ ರೀಲ್ಸ್ ಮಾಡ್ತಿರ್ತಾನೆ.
ಅಲ್ಲೂ ರೀಲ್ಸ್ ಮಾಡಕ್ ಶುರು ಮಾಡ್ಬಿಟ್ನಾ? ಅವನ ಅಕ್ಕನ್ ಸ್ನಾನ ಮಾಡ್ಕೊಂಬಂದು ಮಾಡ್ತೀನಿ ರೀ ನಿನ್ಗೆ. ಅದ್ ಸರಿ, ಇಲ್ಲಿಂದ ಯಾವತ್ತು ತೊಲಗ್ತಾನ ಅವನು?
ಗೊತ್ತಿಲ್ಲ ರೀ, ಅದೇನೋ ಸನ್ಮಾನ ಮಾಡ್ಬೇಕಲ್ಲ, ಅದಾದ್ಮೇಲ್ ಹೋಗ್ಬೋದು.
ಸನ್ಮಾನ? ಅವನೊಬ್ನಿಗೆ ಸನ್ಮಾನ ಮಾಡ್ತಾರೋ ಇಲ್ಲ ಅವನು ನಮ್ಮನ್ನು ಸೇರಿಸ್ಕೊಂಡು ಒಟ್ಟಿಗೆ ಸನ್ಮಾನ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಬರ್ತೀನಿರೋ, ಮಾಡ್ತೀನಿ ನಿನಗೆ.
ಹಲೋ, ಕೇಳಿಸ್ತಿಲ್ಲ ಅಮ್ಮ. ಹಲೋ ಹಲೋ.
ಚಿನ್ನ, ಸುಮ್ಮನಿರು.
ನೋಡಿ ಫ್ರೆಂಡ್ಸ್.